ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಎಸ್.ಸಿ. ಮಹದೇವಪ್ಪರು ಏನು ಮಾನ್ಯ ಸಚಿವರು ಏನು ಮೈಸೂರಲ್ಲಿ ಏನು ಕೆಆರ್ಎಸ್ ಡ್ಯಾಮ್ನ ಅಡಿಗಲ್ಲು ಹಾಕಿದ್ದು ಏನು ಟಿಪ್ಪು ಸುಲ್ತಾನ್ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟು ಸುಳ್ಳು ಹೇಳ್ತಿದ್ದಾರೆ ಇವರು. ರಾಜಕೀಯ ಭಾಷಣಗಳು ಎಲ್ಲೋ ಒಂದು ಕಡೆ ಸುಳ್ಳು ಒಪ್ಕೋತೀವಿ. ಇವರು ಜನಗಳಿಗೆ ಟೋಪಿ ಹಾಕ್ತಾರೆ, ಕಿವಿಗೆ ಹೂವು ಮುಡಿಸ್ತಾರೆ, ಎಲ್ಲವನ್ನು ಮುಡಿಸಿ ಅಧಿಕಾರಕ್ಕೆ ಬಂದಿದ್ದಾರೆ, ಎಲ್ಲವೂ ಓಕೆ. ಆದರೆ ಇವತ್ತು ಸುಳ್ಳು ಹೇಳ್ತಿದ್ದಾರೆ. ಇವತ್ತು ಕೆಆರ್ಎಸ್ ಡ್ಯಾಮ್ಗೆ ಅಡಿಗಲ್ಲು ಹಾಕಿದ್ದು ಮಹಾರಾಜರು, ಮೈಸೂರಿನ ಮಹಾರಾಜರು. ಅಂಥದ್ರಲ್ಲಿ ಇವರು ಸುಳ್ಳು ಓಲೈಕೆ ರಾಜಕಾರಣ ಮಾಡ್ತಿದ್ದಾರೆ ಅಂದರೆ ಏನು ಜನಸಾಮಾನ್ಯರು ಏನು ತಿಳ್ಕೊಬೇಕು? ಮಹದೇವಪ್ಪನವರೇ, ನೀವು ಇಂಥ ಸುಳ್ಳು ರಾಜಕಾರಣವನ್ನು ಬಿಟ್ಟು ಮಹದೇವಪ್ಪ ಏನು ಮಾಡಿದ್ದಾರೆ, ಮುಂದಿನ ಪೀಳಿಗೆಗಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳುಗಳಿಗೆ ಏನು ನಿಮ್ಮ ಒಂದು ಸರ್ಕಾರದಿಂದ ಏನು ಮಾಡಿದ್ದಾರೆ ಎತ್ತಿಸಿ, ಮೈಸೂರು ಜಿಲ್ಲೆಗೆ ಹೂಳೆತ್ತಿಸಿ, ಎಷ್ಟು ಕೆರೆ ಕಟ್ಟೆಗಳಿಲ್ಲ, ಕೆರೆ ಕಟ್ಟೆ ಹೂಳೆತ್ತಿಸಿ ನೀರು ತುಂಬಿಸಿ. ಅದು ಬಿಟ್ಟು ಯಾವುದೋ ಓಲೈಕೆ ರಾಜಕಾರಣ ಮಾಡೋದು ಏನು ಅರ್ಥ? ಕಟ್ಟಿ, ನೀವೊಂದು ಡ್ಯಾಮ್ ಕಟ್ಟಿ ಮೈಸೂರಲ್ಲಿ, ವಿಶ್ವೇಶ್ವರಯ್ಯವ್ರ ಥರ ಪ್ಲ್ಯಾನ್ ಮಾಡಿ ಕಟ್ಟಿ. ನಿಮ್ಮ ಒಂದು ಸರ್ಕಾರನೇ ಇದೆ, ನಿಮ್ಮ ಒಂದು ಆಡಳಿತನೇ ಇದೆ, ನೀವೇ ಒಂದು ಮಂತ್ರಿ ಆಗಿದ್ದೀರಾ, ಮೈಸೂರು ಜಿಲ್ಲೆಯವರು ನೀವು, ಕಟ್ಟಿ. ಅಂಥದ್ರಲ್ಲಿ ನೀವು ಏನು ಈ ಟಿಪ್ಪು ಸುಲ್ತಾನ್ ಸತ್ತಿದ್ದು 1799ರಲ್ಲಿ, ಉದ್ಘಾಟನೆ ಆಗಿದ್ದು 1922ರಲ್ಲಿ ಕೆಆರ್ಎಸ್ ಡ್ಯಾಮು. ಎಷ್ಟು ಸುಳ್ಳು ಹೇಳ್ತಿದ್ದೀರಾ, ಎಷ್ಟು ಜನಗಳಿಗೆ ಮಂಕ್ಪಲ್ ಟೋಪಿ ಹಾಕ್ತಿದ್ದೀರಾ? ಸಾಕು, ನೀವು ಗ್ಯಾರಂಟಿಗಳು ಕೊಟ್ಟು ಜನಗಳಿಗೆ ಸುಳ್ಳು ಹೇಳಿ ಸಾಕು. ಇವತ್ತು ಓಲೈಕೆ ರಾಜಕಾರಣ ಮಾಡಿಕೊಂಡು ನೀವು ಹೈಕಮಾಂಡ್ನ ಮೆಚ್ಚಿಸೋಕ್ಕೋಸ್ಕರ, ಹೈಕಮಾಂಡ್ನ ಅಧಿಕಾರದ ನಿಮಗೆ ಮುಖ್ಯಮಂತ್ರಿ ಆಗಬೇಕು, ಇನ್ನೂ ಅದು ಅಧಿಕಾರ ಜಾಸ್ತಿ ಬೇಕು. ಎಲ್ಲೋ ಒಂದು ಕಡೆ ನಿಮ್ಮ ಓಲೈಕೆಗೆ ಎಲ್ಲೋ ಒಂದು ಕಡೆ ಮಹಾರಾಜರುಗಳು ಮಕ್ಕಳು ಇವತ್ತು ಇಲ್ಲ, ಇವತ್ತು ಟಿಪ್ಪು ಸುಲ್ತಾನ್ ಇಲ್ಲ. ಅಂಥದ್ರಲ್ಲಿ ನೀವು ನಿಮ್ಮ ಒಂದು ರಾಜಕಾರಣಕ್ಕೆ, ನಿಮ್ಮ ನಿಮ್ಮ ಒಂದು ಸ್ವಂತಕ್ಕೆ, ನಿಮ್ಮ ನಿಮ್ಮ ಒಂದು ಸ್ವತ್ತಕ್ಕೆ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಇವತ್ತು ಯಾಕೆ ಈ ಒಂದು ಕೆಆರ್ಎಸ್ ಡ್ಯಾಮ್ನ ಉಪಯೋಗಿಸ್ಕೋತಿದ್ದೀರಾ? ಎಲ್ಲಿ ಮಹಾರಾಜರು ಕಟ್ಟಿದಂಥದ್ದು ಎಲ್ಲಿ? ನೀವು ಹೇಳ್ತಿರುವಂಥ ಹೇಳಿಕೆಗಳು ಎಲ್ಲಿ? ಜನಸಾಮಾನ್ಯರಿಗೆ ಮುಂದೆ ಇದ್ದೀರಾ, ಖಾಸಗಿ ಬದುಕಲ್ಲಿದ್ದೀರಾ, ಜನಸಾಮಾನ್ಯರ ಮುಂದೆ ಇದ್ದೀರಾ. ಎಲ್ಲರೂ ನಿಮ್ಮ ನಿಮ್ಮ ಹೇಳಿಕೆಗಳನ್ನ ನೋಡ್ತಿರ್ತಾರೆ. ನಿಮ್ಮ ನಿಮ್ಮ ಓಲೈಕೆ ರಾಜಕಾರಣಗಳು ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅದು ಬಿಟ್ಟು ನೀವು ಬೀದಿಗೆ ಬಂದು ಈ ಥರ ಹೇಳಿಕೆಗಳನ್ನ ಕೊಡೋದು ಮಹದೇವಪ್ಪನವರೇ ಸರಿ ಇರಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಒಂದು ಹೇಳಿಕೆಗಳು ನಿಮ್ಮ ನಿಮ್ಮ ಒಂದು ಪಕ್ಷದಲ್ಲಿರಲಿ, ನಿಮ್ಮ ಒಂದು ಚೌಕಟ್ಟಲ್ಲಿರಲಿ. ಅದು ಬಿಟ್ಟು ನೀವು ರಾಜ್ಯ ರಾಜಕಾರಣದಲ್ಲಿ ಈ ಥರ ಹೇಳಿಕೆಗಳನ್ನ ಕೊಟ್ಟು ಇವತ್ತು ನಿಮ್ಮ ಓಲೈಕೆಗಳನ್ನ, ನೀವೇನೇ ಅಧಿಕಾರ ಬೇಕು ಅಂದರೆ ರಾಷ್ಟ್ರೀಯ ಪಕ್ಷಗಳಾದಂಥ ಹೈಕಮಾಂಡ್ ಗುಲಾಮ್ಗಿರಿ ಹೋಗಬೇಕು. ನೀವು ಸ್ವಂತ ವರ್ಚಸ್ಸಿಂದ ಏನೋ ಮುಖ್ಯಮಂತ್ರಿನೂ ಆಗಲ್ಲ, ಸಚಿವರು ಆಗಲ್ಲ. ಹೈಕಮಾಂಡ್ ಒಪ್ಪಿದ್ರೆ ಮಾತ್ರ ಸಚಿವರು. ನಿಮ್ಮನ್ನ ಆಯ್ಕೆ ಮಾಡುವಂಥದ್ದು ಜನಸಾಮಾನ್ಯರು. ಆದರೆ ಜನಸಾಮಾನ್ಯರಿಗೆ ಏನು ಬೆಲೆ ಇಲ್ಲ. ನೀವು ಹೈಕಮಾಂಡ್ನ ಗುಲಾಮರಾಗೋಸ್ಕರ, ಹೈಕಮಾಂಡ್ನ ಓಲೈಕೆಗೋಸ್ಕರ ನೀವು ಈ ಥರ ಹೇಳಿಕೆಗಳನ್ನ ಕೊಡೋದು ಬಿಡಿ. ಹಾದಿ ಬೀದಿಲಿ ಬಿಡು ಹೋಗೋದು, ಹೇಳಿಕೆಗಳನ್ನ ಕೊಡೋದು ಬಿಟ್ಟು ಒಳ್ಳೆಯ ರಾಜಕಾರಣ ಮಾಡಿ. ಮಹದೇವಪ್ಪನವರು ಇಂಥ ಇದ್ರೆ ಇಂಥ ಮಾದೇವಪ್ಪನವರು ಇರಬೇಕು. ಎಷ್ಟೋ ಕೆರೆಗಳು ಕೆರೆಗಳನ್ನ ಹೂಳೆತ್ತಿಸಿದ್ದಾರೆ, ಎಷ್ಟೋ ರಸ್ತೆಗಳನ್ನ ಮಾಡಿದ್ದಾರೆ, ಎಷ್ಟೋ ಆಶ್ರಯ ಮನೆಗಳು ಕಟ್ಕೊಟ್ಟಿದ್ದಾರೆ, ಎಷ್ಟೋ ಎಷ್ಟೋ ಚರಂಡಿಗಳನ್ನ ಕಟ್ಟಿ ಕಟ್ಟಿ ಎಲ್ಲ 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 ಸ್ವಚ್ಛತೆ ಮಾಡಿದ್ದಾರೆ ಅಂತ ಹೇಳಬೇಕು. ಅದು ಯಾವೂ ಇಲ್ಲ. ನೀವು ಹಾಕುವಂಥ ರೋಡ್ಗಳು 3 ದಿನಕ್ಕೆ ಕಿತ್ತೋಗ್ಬಿಡುತ್ತೆ. ನೀವು ಕಟ್ಟುವಂಥ ಮೋರಿಗಳು 4 ದಿನಕ್ಕೆ ಕುಸ್ಬಿದೋಗ್ಬಿಡುತ್ತೆ. ನೀವು ಕಟ್ಟುವಂಥ ಆಶ್ರಯ ಮನೆಗಳು ಬಾಳಿಕೆನೇ ಇಲ್ಲ. ಏನು ಅರ್ಥ? ಏನು ನೀವು ಕೊಡುವಂಥ ಆಹಾರಗಳು ಏನು ಏನು ಯಾವುದು ಯಾವುದು ಸರಿ ಇಲ್ಲ. ಇವತ್ತು ನೀವು ಮಾತೆತ್ತಿದ್ರೆ ಹೈಕಮಾಂಡ್ ಹೈಕಮಾಂಡ್ ಅಂದ್ಕೊಂಡು ನೀವು ಓಲೈಕೆ ರಾಜಕಾರಣ ಮಾಡಿಕೊಂಡು ಇವತ್ತು ಮಹಾರಾಜರು ಕಟ್ಟದಂಥ ಕೆಆರ್ಎಸ್ನ ಟಿಪ್ಪು ಸುಲ್ತಾನ್ ಅಡಿಗಲ್ಲು ಹಾಕಿದ್ದಾರೆ ಅಂದರೆ ಏನು ಅರ್ಥ? ಇವತ್ತು ರಾಜ್ಯದ ಜನತೆ ಏನು ಏನು ಅನ್ಕೋಬೇಕು? ಎಲ್ಲ ಒಂದು ಕಡೆ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರಲಿ ಮಹದೇವಪ್ಪನವರೇ, ನೀವೊಬ್ಬರು ಸಚಿವರು. ಎಲ್ಲ ಒಂದು ಇಂಥ ಹೇಳಿಕೆಗಳು ಕೊಡಬೇಕಾದ್ರೆ ನೀವು ರಾಜ್ಯದ ಜನತೆನ ಗಮನದಲ್ಲಿಟ್ಕೊಂಡು, ನೀವು ಹಾಕಿದಂಥ ಮತದಾರರನ್ನು ಗಮನದಲ್ಲಿಟ್ಕೊಂಡು ಹೇಳಿಕೆಗಳನ್ನ ಕೊಡಿ. ಸುಮ್ಮನೆ ಓಲೈಕೆ ರಾಜಕಾರಣಗಳನ್ನ ಮಾಡಬೇಡಿ ದಯವಿಟ್ಟು ಅಂತ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲವಂತ ಇದ್ದ ಓಲೈಕೆ ರಾಜಕಾರಣ ಮತ್ತು ರಾಷ್ಟ್ರೀಯ ಪಕ್ಷಗಳ ಗುಲಾಮಗಿರಿ ಎಲ್ಲವನ್ನು ಬಿಡಬೇಕು ಇವತ್ತು ನಮ್ಮ ನಾಯಕರುಗಳು ಅಂತೇಳಿ ನಾನು ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.